ಫ್ರೆಂಡ್ಸ್ ನೋಡಿ, ನಾವು ರೂಟ್ ತಪ್ಪಿ ಬಂದಿದ್ದೀವಿ. ಇವರು ಡ್ರೈವರು, ಅವ್ರಿಗೂ ಗೊತ್ತಿಲ್ಲ. ಅವರು ಹೊಸಪೇಟೆ ಅಧ್ಯಕ್ಷರಿದ್ರು. ಆದರೆ ಇದು ಅಜ್ಜರು ಹಿಂಗೆ ಆಟ ಆಡಿಸ್ತಾ ಇದಾರ.
ಹೆಂಗ ಇಲ್ಲೇ ಹತ್ರ ಇದೆ, ಸರಿ ಬಂದ ದೂರ.
ಅಲ್ಲ, ಅಜ್ಜರು ಆಟ ಆಡಿಸ್ತಾ ಇದಾರೆ. ಅಜ್ಜಗೆ ಯಾಕೋ ನಮ್ಮ ಮೇಲೆ ಪ್ರೀತಿ ಕಡಿಮೆ ಇದ್ದಂಗಿದೆ.
ಮಹಾಲಿಂಗಪುರ ದಾಟಿ ಹೋಗ್ಬೇಕಣ್ಣ ಮತ್ತೆ.
ನೋಡ್ರಿ ಫ್ರೆಂಡ್ಸ್, ನಾವು ರೂಟ್ ತಪ್ಪಿ ಈ ಕಡೆ ಬಂದ್ಬಿಟ್ಟಿದ್ದೀವಿ. ಎಲ್ಲಾರ್ ಲಿಂಗ ಅಜ್ಜರ ಮಠಕ್ಕೆ ಹೋಗ್ಬೇಕು ನಾವು. ಇವರು ನೋಡ್ರಿ ಡ್ರೈವರ್ ಕರ್ಕೊಂಬಂದೀವ್ರಿ. ಇವರು ಊರು ಹೇಳ ಅಂತ ಹೇಳಿದ್ರಿ, ಊರು ಕರೆಕ್ಟ್ ಹೇಳಿವಿ, ಊರಿಗೆ ಬಂದಾರ. ಆದ್ರೆ ಅದು ಎಲ್ಲಾರ್ ಲಿಂಗಜ್ಜರ ಮಠ ಇರೋದು ಬೇರೆ ಕಡೆಗೆ ರೀ. ಅಂದ್ರೆ ಮಾಲಿಂಗ್ಪುರ ದಾಟಿದ ಮೇಲೆ ಐತೆ ಅಂತೆ. ಇವ್ರು ಇಲ್ಲಿ ಕರ್ಕೊಂಬಂದಾರ ನೋಡ್ರಿ. ನೆಕ್ಸ್ಟ್ ಯಾರ ಕರ್ಕೊಂಡು ಹೋದ್ರೆ ಗೊತ್ತಿರೋರು ಹೋಗ್ರಿ ಜೊತೆಗೆ.
ಇದೊಂದು ಬೇರೆ ಊರ ಮುಗಳಖೋಡ ಮತ್ತೆ ನಾವು.
ಅಣ್ಣ, ಇದು ಮುಗುಳ್ಕೋಡ ಅಲ್ಲ ಅಣ್ಣ, ಇದು ಅನ್ನಿಸ್ತದ ನನಗೆ.
ಮುಗಳಖೋಡನ ಐತೆ.
ಅಲ್ಲ, ಎರಡು ಇರ್ಬೋದು. ನಾನು ಅದನ್ನೇ ಹೇಳಿದ್ದೆ, ಎರಡು ಊರು ಅದಾವೇನಣ್ಣ ಅಂತ ಕೇಳಕತ್ತಿದ್ದೆ ನಿನ್ನೆ, ಅದಕ್ಕೆ ಕೇಳಿದ್ದು. ಅದು ಸೇಮ್ ಊರು, ಇದು ಸೇಮ್ ಊರು. ಈಗ ಏನಂದ್ರೆ ಇಂಗ್ಳಿಗೆ ಅಲ್ಲಿ ನೋಡಿದ್ರಲ್ಲ, ನಮ್ಮೂರ್ ಕಡೆಗೆ ಐತಿ, ಇಲ್ಲಿ ಐತಿ ಇಂಗ್ಳಿಗೆ, ಆ ಟೈಪ್. ಅಜ್ಜರು ಭಾಳ ಆಟ ಆಡ್ಸಕತ್ತಾರ್ರಿ. ಹಿಂದಿನ ಸರಿ ನಾವು ಹೋಗಿದ್ವಿ, ಹೋಗಕ್ಕಂತ ಅನ್ಕೊಂಡಿದ್ವಿ, ಅದು ಕ್ಯಾನ್ಸಲ್ ಆಯ್ತು. ಇವರು ಏನ ಗಾಡಿ ಕೈ ಕೊಟ್ಟತ ಅಂತ ಹೇಳಿದ್ರೆ.